ಆಮೇಲೆ ಪರಮೇಶ್ವರ್ ಅವ್ರಿಗೂ ಹೇಳೋದಷ್ಟೇ, ನಿಮ್ಮ ಶಿಷ್ಯಂದಿರಿಗೆ ಸರಿಯಾಗಿ ಬುದ್ಧಿ ಹೇಳಿ. ಈ ಥರ ಎಲ್ಲ ವೈಯಕ್ತಿಕ ನಿಂದನೆ ಮಾಡುವಂಥದ್ದು ಯಾವತ್ತೂ ಅದು ಒಳ್ಳೇದಲ್ಲ ರಾಜಕೀಯದ ವ್ಯವಸ್ಥೆಯಲ್ಲಿ. ಹೇಳಿ, ಬೇರೆ ಏನಾರು ಇದ್ರೆ ಹೇಳಿ.
ಹುಳಿಯಾರ್ನಲ್ಲಿ ಸರ್ಕಾರಿ ಕೆ ಪಿ ಎಸ್ ಶಾಲೆ, ಹುಳಿಯಾರಲ್ಲಿ ಕೆ ಪಿ ಎಸ್ ಶಾಲೆದು ಬಗ್ಗೆ.
ನಾನು ಬಿ ಒ ಅವ್ರ ಹತ್ರ ಮತ್ತೆ ಡಿ ಇವರು ನಮ್ಮ ಎಜುಕೇಷನ್ ಡಿಸ್ಟ್ರಿಕ್ಟ್ ಎಜುಕೇಷನ್ ಆಫೀಸ್ ಹತ್ರ ಮಾತಾಡ್ತೇನೆ. ಆ ರೀತಿಯ ಘಟನೆ ಆದರೆ ತಕ್ಷಣ ಆ ಮೇಷ್ಟ್ರನ್ನ ಸಸ್ಪೆಂಡ್ ಮಾಡೋಕೆ ಹೇಳ್ತೇನೆ. ಮತ್ತೆ ಆ ಈ ರೀತಿಯ ಘಟನೆಗಳು ಇಂದು ಯಾವುದೇ ಒಬ್ಬ ಶಿಕ್ಷಕ ಯಾವುದೇ ಸಮಾಜವನ್ನ ಮತ್ತು ಯಾವುದೇ ಧರ್ಮವನ್ನ ಪ್ರಚಾರ ಮಾಡೋದಕ್ಕೆ ಅವಕಾಶ ಇಲ್ಲ. ಅವನಿಗೆ ಇರುವಂಥದ್ದು ಅವಕಾಶ, ಅವನು ಸಂಬಳ ತಗೊಳ್ಳುವಂಥದ್ದು. ಸಂಬಳ ಜಾಸ್ತಿ ಆಗಿ ಕೆಲವರು ಟೀಚರ್ಗಳು ಈ ಥರ ಮಾಡ್ತಾರೆ. ಯಾವುದೇ ವ್ಯಕ್ತಿ ಧರ್ಮವನ್ನ ಪ್ರಚಾರ ಮಾಡೋದು ಧರ್ಮವನ್ನ ನಿಂದನೆ ಮಾಡೋದಕ್ಕೆಲ್ಲ ಅವನು ಶಿಕ್ಷಕ ಆಗೋದು, ಅವನ ಮಕ್ಕಳಿಗೆ ಪಾಠ ಹೇಳ್ಕೊಡೋಕ್ಕೆ ಮೇಷ್ಟ್ರ ಆಗಿರೋದು. ಅದರಿಂದ ಇದು ನಾನು ಖಂಡಿಸ್ತೇನೆ. ಮತ್ತೆ ಡಿ ಇ ಒ ಡೆಪ್ಟಿ ನಮ್ಮ ಇ ಒ ಇದ್ದಾರಲ್ಲ, ಡಿ ಡಿ ಪಿ ಐಗೆ ಹೇಳಿ ಆತನ ಮೇಲೆ ಕ್ರಮ ಜರುಗಿಸೋದಕ್ಕೆ ಹೇಳ್ತೇನೆ. ಏ ಅನುದಾನದ ಬಿಟ್ಟು ಬೇರೆ ರಾಜಕೀಯ ಮಾತಾಡಪ್ಪ. ಅನುದಾನ ಬಿಡುಗಡೆ ಏನ್ ದಿವಾಳಿ ಆಗಿದೆ ಕಾಂಗ್ರೆಸ್ ಸರ್ಕಾರ, ದಿವಾಳಿ ಆಗಿರೋದಕ್ಕೆ ಅದು ಬೀದಿಗೆ ಬಂದಿದೆ. ಮೂರನೇ ಸ್ಥಾನದಲ್ಲಿದ್ದಂಥ ಕರ್ನಾಟಕ ಇವತ್ತು ಹತ್ತನೇ ಸ್ಥಾನದಲ್ಲಿದೆ. ಎಕನಾಮಿಕ್ಸ್ ಟೈಮ್ಸ್ ಮತ್ತೆ ಎಕನಾಮಿಕ್ ರಿವ್ಯೂ ಪೇಪರ್ಗಳು ಓದಿ. ನೀನ್ ಸುರೇಶ್, ನೀನ್ ಬರೀ ಇದನ್ನ ಮಾತ್ರ ರಾಜಕೀಯ ಮಾತಾಡೋ. ಅನುದಾನ ಬಿಡುಗಡೆ ಮಾಡಿಲ್ಲ ನನಗೆ ಅಲ್ಲ, ಇಡೀ ಕರ್ನಾಟಕದ ಯಾವುದೇ ಶಾಸಕರು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರಿಗೆ ಬಿಡುಗಡೆ ಆಗಿಲ್ಲ. ಪಾಟೀಲ್ರು ಯಾಕೆ ರಾಜೀನಾಮೆ, ಬಿ ಆರ್ ಪಾಟೀಲ್ರು ಯಾಕೆ ರಾಜೀನಾಮೆ ಕೊಟ್ಟು ಹೇಳಿದ್ರು? ಒಂದ್ ರೂಪಾಯಿ ಅನುದಾನ ಇಲ್ಲ, ಬಿಕಾರಿ ಆಗಿದೆ ಈ ಸರ್ಕಾರ, ಇಲ್ಲಿ ಇರೋ ಬದಲು ಸಾಯದ ಮೇಲೂ ಅಂತೇಳಿ ಬಿಟ್ಟು ಹೋಗಿದ್ದಾರೆ. ಆದ್ರಿಂದ ಯಾವ ನೋಡ್ರಿ ನೋಡ್ರಿ ಲಿಂಕ್ ಕ್ಯಾನಲ್ is cheated. Tumakuru ಜಿಲ್ಲೆಯ ಜನಕ್ಕೆ ವಿಷ ಹಾಕಿದ್ರು ಪರಮೇಶ್ವರ್ ಅವರು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಂಡು ಏಳು ತಾಲೂಕಿಗೆ ಮೋಸ ಆಗುತ್ತೆ ಅಂತ ಹೇಳಿ ಹೇಳುವಂತ ದಮ್ಮಿಲ್ವೇನ್ರಿ? ಇಲ್ಲಿ ಎರಡು ಬಾರಿ ಉಪಮುಖ್ಯಮಂತ್ರಿ ಆಗಿ ಉಪಮುಖ್ಯಮಂತ್ರಿ ಆಗಿದ್ದವರು, ಐದಾರು ಬಾರಿ ಶಾಸಕರಾಗಿರುವಂತವ್ರು, ಜಿಲ್ಲೆಯ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರು. ಜಿಲ್ಲೆ ವಿಷಯಕ್ಕೆ ಬಂದಾಗ ಮಾದರಿಯಾಗಿ ವೈ ಕೆ ರಾಮಯ್ಯನವ್ರ ತರ ಇರಬೇಕು. ಜಿಲ್ಲಾ ವಿಷಯ ಬಂದಾಗ ಮಂಡ್ಯದ ಗಂಡು ನಮ್ಮ ಅಂಬರೀಷ್ ಕೇಂದ್ರ ಸಚಿವರ ಸ್ಥಾನಕ್ಕೆ ಎಷ್ಟು ಬಂದರು ರಾಜೀನಾಮೆಯನ್ನ. ಆ ರೀತಿಯ ಒಂದು ತಾಕತ್ತನ್ನ ಪ್ರದರ್ಶನ ಮಾಡಬೇಕು ರಾಜಕೀಯ ವಿಷಯ ಬಂದಾಗ. ಸುಮ್ಮನೆ ಬಂದು ಆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಿ ಆಸೆ ಹುಟ್ಟಿಸಿದ್ದಾರೆ. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮಾಡ್ತೀನಿ ಅಂತೇಳಿ ಪರಮೇಶ್ಗೆ ಮೂಗಿಗೆ ತುಪ್ಪ ಸಾವಿರ ಬಿಟ್ಟಿದ್ರು. ಮುಖ್ಯಮಂತ್ರಿ ಆಗೋ ಕನಸಲ್ಲಿದ್ದಾರೆ. ನಾನು ಪರಮೇಶ್ವರ್ ಅವ್ರಿಗೆ ಹೇಳೋದು, ನಿಮ್ಮ ಹಣೆ ಬರದಲ್ಲಿ ಮುಖ್ಯಮಂತ್ರಿ ಆಗೋದು ಬರ್ದಿದ್ರೆ ಯಾವ ಹರಿ ಬ್ರಹ್ಮನೂ ತಪ್ಸಕ್ಕಾಗಲ್ಲ, ಯಾವ ಸಿದ್ದರಾಮಯ್ಯನೂ ಬೇಕಿಲ್ಲ. ನಿಮ್ಮ ಹಣೆಯಲ್ಲಿ ಬರ್ದಿದ್ರೆ ನಿಮ್ಮನ್ನ ಕರ್ಕೊಂಬಂದ ಸ್ಥಾನದಲ್ಲಿ ಕುಣಿಸುತ್ತೆ. ಅದಕ್ಕೆ ಉದಾಹರಣೆ ನಮ್ಮ ಸೋಮಣ್ಣವರು. ಎಲ್ಲಾ ಕಡೆ ಸೋತ್ ಬಂದಂತ ಸಂದರ್ಭದಲ್ಲಿ ಸೋಮಣ್ಣವ್ರಿಗೆ ಈ ಈ ಜಿಲ್ಲೆಯ ಜನ ವೋಟ್ ಕೊಡ್ತಾರೆ, ಕೇಂದ್ರದ ಸಚಿವರಾಗಿ ಮಾಡ್ತಾರೆ. ಯಾರು ಮಾಜಿ ಮುಖ್ಯಮಂತ್ರಿಗಳಿದ್ರು, ನಮ್ಮ ಬೊಮ್ಮಾಯಿಯವರಿದ್ರು, ಮತ್ತೆ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ, ಅವ್ರನ್ನ ಬಿಟ್ಟು ಸೋಮಣ್ಣ ಅವ್ರಿಗೆ ಅಧಿಕಾರ ಸಿಗುತ್ತೆ ಅಂತ ಹೇಳಿದ್ರೆ ಇದು ಅದೃಷ್ಟ, ಹಣೆ ಬರ ಅಷ್ಟೇ. ಅದರಿಂದ ಪರಮೇಶ್ವರ್ ಅವರು ಧೈರ್ಯವಾಗಿ ಮಾತಾಡಬೇಕು. ಜಿಲ್ಲೆ ವಿಷಯ ಬಂದಾಗ ಕಾಂಪ್ರಮೈಸ್ ಆಗಬಾರ್ದು. ಜಿಲ್ಲೆ ವಿಷಯ ಬಂದಾಗ ವಿರೋಧ ಪಕ್ಷಗಳಾಗಿರುವಂಥ ನಾವು ಸಜೆಷನ್ ಕೊಡೋದನ್ನ ಸೀರಿಯಸ್ ಆಗಿ ತಗೋಬೇಕು. ನಾವು ಯಾವತ್ತೇ ವೈಯಕ್ತಿಕವಾಗಿ ಪರಮೇಶ್ವರ್ ಅವ್ರನ್ನ ಏನು ಕೇಳಲ್ಲ. ಜಿಲ್ಲೆಯ ಆಗುಹೋಗುಗಳನ್ನು, ನೀರಾವರಿ ಯೋಜನೆಗಳ ಬಗ್ಗೆ ಈ ಜಿಲ್ಲೆಯಲ್ಲಿ ಸಾಕಷ್ಟು ರೈತರು, ಸಾಕಷ್ಟು ರಾಜಕಾರಣಿಗಳು, ವೈ ಕೆ ರಾಮಯ್ಯನಂತರು, ಹುಚ್ಚಯ್ಯನಂತರು ಜೈಲಿಗೆ ಹೋಗಿ ಬಂದಿದ್ದಾರೆ ಹೇಮಾವತಿ ಹೋರಾಟಕ್ಕೋಸ್ಕರ. ಅಂಥದ್ರ ಉಳಿಸ್ಕೊಳ್ಳಿ ಅಂತ ಹೇಳಿ ನಾವು ವಿನಂತಿ ಮಾಡ್ತೇವೆ. ಎಕ್ಸ್ಟ್ರಾ ಮಾಡೋದು ಬೇಡ, ಇರೋದನ್ನ ಉಳಿಸ್ಕೊಳ್ಳಿ. ನಮ್ಮ ಜಿಲ್ಲೆಯಲ್ಲಿ ತಂದಿರುವಂಥ ಹಿರಿಯರು ತಂದುಕೊಟ್ಟಿರೋ ಒಂದು ಮೈಲುಗಲ್ಲನ್ನು ಉಳಿಸ್ಕೊಳ್ಳಿ ಅನ್ನೋದೇ ನಮ್ದು ವಿನಂತಿ.
ಅಲ್ಲ, ಈಗ ಒಂದ್ ಸರ್ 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 ಒಂದ್ ನಿಮಿಷ. ಈಗ ಒಂದು ಲಿಂಕ್ ಕೆನಲ್ ಆಯ್ತು, ಇನ್ನೊಂದು ಯಾವ ವಿಚಾರದಲ್ಲಿ ಪರಮೇಶ್ವರ್ ಹೇಳ್ದಾಗ ನಡ್ಕೊಂಡಿಲ್ಲ?
ಹೌದಣ್ಣ.
ಅನುದಾನ
ಸಿಎಂ ಬಂದಾಗ ನೀವು ಪ್ರೊಟೆಸ್ಟ್ ಮಾಡ್ಲಿಲ್ಲ.
ಹಾಂ, ಕಪ್ಪು.
ನೋಡ್ರಿ, ಸಿ ಎಂ ಅವ್ರು ಬಂದಾಗ ಹೇಳಿದ್ರು ಅವರು ಬ್ಲಾಕ್ ಫ್ಲಾಶ್. ನಾನು ಇವ್ರು ಹೇಳ್ತಾರಲ್ಲ ರಾಜಣ್ಣನ ವಿರೋಧ ಮಾತಾಡ್ತೀರಾ, ಯಾಕೆ ಮಾತಾಡಲ್ಲ ಅಂತ. ನಾನೇನು ಯಾರ ಹತ್ರ ಹೇಳಿ ಕೇಳಿ ಮಾಡ್ಕೊಳಕ್ ನಾನೇನು ದಡ್ಡನ ಅಮಾಯಕನ? ನಾನೇನು ದಡ್ಡನೂ ಅಲ್ಲ, ಅಮಾಯಕನೂ ಅಲ್ಲ. ನಾನೊಬ್ಬ ರಾಜಕಾರಣಿ. ಮೂರು ಬಾರಿ ಶಾಸಕ ಆಗಿರೋನು, ಎರಡು ಬಾರಿ ಜಿಲ್ಲಾಧ್ಯಕ್ಷ ಆಗಿರೋನು, ಎರಡು ಬಾರಿ ಸ್ಟೇಟ್ ಬಿಜೆಪಿ ಸೆಕ್ರೆಟರಿ ಆಗಿರೋನು. ಪ್ರಜಾಪ್ರಭುತ್ವದಲ್ಲಿ ಒಂದು ಸಲ ನಾವು ಆಪೋಸಿಷನ್ ಇರ್ತೀವಿ, ಇನ್ನೊಂದ್ಸಲಿ ರೂಲಿಂಗ್ ಅಲ್ಲಿ ಇರ್ತೀವಿ. ಅದು ಪ್ರಜಾಪ್ರಭುತ್ವದ ವೈಭವ ವೈಭವ ಅದು. ಅಂತ ವಿಷಯದಲ್ಲಿ ಇವರು ಜಿಲ್ಲೆ ಒಳಗಡೆ ಲಿಫ್ಟ್ ಇರಿಗೇಷನ್ ನಮ್ದು ಇದು ಹೋಯ್ತು, ಯಾವ್ದೋ ಲಿಂಕ್ ಕೆನಾಲ್ ಹೋಯ್ತು. ಲಿಂಕ್ ಕೆನಾಲ್ ಕೊಟ್ಟು ತುಮಕೂರು ಜಿಲ್ಲೆಗೆ ಮಣ್ಣ ಬಾಯಿಗೆ, ರೈತರ ಬಾಯಿಗೆ ಮಣ್ಣು ಹಾಕಿದ್ದಾಯ್ತು. ಎತ್ತಿನ ಹೊಳೆ ಯೋಜನೆ ಯಾಕ್ರಿ ಮಧುಗಿರಿಗೆ ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ, ಇನ್ನೂ ಟೆಂಡರ್ ಆಗಿಲ್ಲ? ಪರಮೇಶ್ವರ್ ಕ್ಷೇತ್ರದಲ್ಲಿ ಯಾಕಾಗಿಲ್ಲ? ನಮ್ದು ಆರ್ಡರ್ ಆಗಿದೆ, ಯಾವುದು ಕೋರಾ ಮತ್ತೆ ಬೆಳ್ಳಾವಿ ಕೆರೆಗಳಿಗೆ ಹೇಮಾವತಿ ಎತ್ತಿನೊಳೆ ನೀರು ತುಂಬಿಸೋದು, ಇಲ್ಲಿವರೆಗೂ ಹಣ ಬಿಡುಗಡೆ ಮಾಡಿಲ್ಲ. ಬರೀ ಆರ್ಡ್ರು ಪೇಪರಲ್ಲಿ. ಮುಖ್ಯಮಂತ್ರಿಗಳು K K S C A stadium ಯಾರ್ದದು? ಸರ್ಕಾರದ್ದು ಅದು. ಅದು ಪ್ರೈವೇಟ್, ಅದು cricket stadium is a private company. ಎಲ್ಲ ಏನಾಗಿ ಹಾ ಅದಕ್ಕೆ ಜಿಲ್ಲೆಯಲ್ಲಿ ಡಿ ಕೆ ಶಿವಕುಮಾರ್ ಲಿಂಕ್ ಕ್ಯಾನಲ್ಗೆ ಬಿಟ್ಟರೆ ಇನ್ಯಾವುದಕ್ಕೂ ಹಣ ಬಂದಿಲ್ಲ. ಇನ್ನೂರು ಕೋಟಿ ಅದು ಸರ್ಕಾರ ಎಲ್ಲರಿಗೂ ಕೊಟ್ಟಿದೆ, ಎಲ್ಲ ಕಾರ್ಪೊರೇಷನ್ಗೂ ಹಣ ಕೊಟ್ಟಿದ್ದಾರೆ, ಅದರಲ್ಲಿ ಇವ್ರಿಗೂ ಕೊಟ್ಟಿದ್ದಾರೆ, ಜ್ಯೋತಿ ಗಣೇಶ್ಗೂ. ಇವ್ರದ್ದೇನು ಅದ್ರಲ್ಲಿ ಏನು ಕೊಡುಗೆ ಇಲ್ಲ.
ಅಲ್ಲ, ಎಂ ಎಲ್ ಎಗಳಿಗೆ ಹತ್ತತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಬಂದಿಲ್ವಾ ಅದು?
ಏನ್ ಹೇಳಿ,
ಎಂ ಎಲ್ ಎಗಳಿಗೆ ಹತ್ತತ್ತು ಕೋಟಿ.
ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಕೊಟ್ಟಿದ್ದಾರೆ. ವಿಶೇಷ ಅನುದಾನ ಏನು ಕೊಟ್ಟಿಲ್ವಲ್ಲ ಅದು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಎಮ್ ಎಲ್ ಎಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂಥವ್ರು ಕೊಟ್ಟಿದ್ದಾರೆ ಅವರು. ಅದೇನು
ಸಿಎಂ ಕಾರ್ಯಕ್ರಮದಲ್ಲಿ ಎಲ್ಲ ಶಾಸಕರಿಗೂ ಹತ್ತತ್ತು ಕೋಟಿ ಅನುದಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅನುದಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಸರ್, ಹತ್ತತ್ತು ಕೋಟಿ ಎಲ್ಲ ಎಲ್ಲ ಶಾಸಕರು
ನೋಡ್ರಿ, ಎರಡು ಬಾರಿ ಶಾಸಕರಿಗೆ ಕೊಟ್ಟಿದ್ದಾರೆ. ಮೊದಲನೇ ಸಲ ಕಾಂಗ್ರೆಸ್ನವ್ರು ಇಪ್ಪತ್ತೈದು ಕೋಟಿ ಕೊಟ್ಟರು ಫಸ್ಟ್ ಇಯರ್. ಸೆಕೆಂಡ್ ನಮಗ್ ಕೊಡ್ಲಿಲ್ಲ, ಅದನ್ನ ಹತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಕೊಡ್ಲಿಲ್ಲ. ಈಗ ಎಲ್ಲರಿಗೂ ಕೊಟ್ಟಂಗೆ ತಾರತಮ್ಯ ಇಲ್ದರೆ ಈಗ ಹತ್ತತ್ತು ಕೋಟಿ ಹತ್ತು ಕೋಟಿ ರಿಲೀಸ್ ಮಾಡಿದ್ದಾರೆ.
ಎರಡು ಟರ್ಮ್ ಹತ್ತೇ ಕೋಟಿ.
ಹತ್ತೇ ಕೋಟಿ ಕೊಟ್ಟಿದ್ದಾರೆ. ಹತ್ತು ಕೋಟಿಲಿ ಏನ್ ಕೆಲಸ ಮಾಡೋಕ್ಕಾಗುತ್ತೆ?
ಅಂದ್ರೆ ಕಾಂಗ್ರೆಸ್ ಏತರ ಕ್ಷೇತ್ರಗಳಿಗೆ.
ಕಾಂಗ್ರೆಸ್ ಎಲ್ರಿಗೂ ಸೇರಿ ಕೊಟ್ಟಿದ್ದಾರೆ ಇನ್ ಜನರಲ್.
Thank you.